ಪ್ರಶ್ನೆ ಮಾಡ್ತೀನಿ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಜಲಸಂಪನ್ಮೂಲ ಸಚಿವರು DK Shivakumar ಅವರು, ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಯಾರಾದರೂ ಕೇಳಿದ್ರೆ ಗ್ಯಾರಂಟಿ ಯೋಜನೆಗಳನ್ನು ಯಾರಿಗೆ ಕೇಳಿ ಮಾಡಿದರೆ ನಿಮ್ಮ ಸ್ವಾರ್ಥಕ್ಕೆ ಇಡೀ ರಾಜ್ಯದ ರೈತರನ್ನ ಜನಸಾಮಾನ್ಯರನ್ನ ಬಲಿ ಕೊಟ್ಟಿದ್ದೀರಿ ನೀವು. ಯಾರು ಕೇಳಿಲ್ಲ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನು. ಸುಮ್ಮನೆ 2000 ರೂಪಾಯಿ ಅಂತ ಹೇಳಿದ್ರಿ, ಮುಗಿತು ಪೋರ್ಸೋ ಕೆಲಸ ಮಾಡಿದ್ರಿ. ಬಸ್ ಬುಕ್ಕಟ್ ಅಂತ ಹೇಳಿದ್ರಿ. ಇವೆಲ್ಲ ಯಾರಿಗೆ ಬೇಕಾಗ್ಯದ? ಮೂಲ ಏನು ಸೌಕರ್ಯ, ಮೂಲಭೂತ ಸೌಕರ್ಯಗಳು ಏನು ಬೇಕಾಗ್ಯದ ರೈತರಿಗೆ ಅದನ್ನು ಕೊಟ್ಟರೆ ಸಾಕು. ಅದನ್ನು ನೀವು ಯಾಕೆ ಮಾಡಕತ್ತಿಲ್ಲ? ಇಷ್ಟೆಲ್ಲ ನೀವು ಮಾಡೋಕ್ಕಾಗಿಲ್ಲ ಅಂದ್ರೆ ಅಧಿಕಾರದಿಂದ ತ್ಯಾಗ ಮಾಡಿರಿ, ವಿಸರ್ಜನೆ ಮಾಡಿರಿ ವಿಧಾನಸೌಧ ನಿಮ್ಮ ಸರ್ಕಾರವನ್ನು. ಅವಶ್ಯಕತೆ ಇಲ್ಲ, ಎಲ್ಲ ನೀವು ನಾಲಾಯಕರಾಗಿರ್ವತ್ತೀವಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. 5 ನದಿ ಹರಿದವು, ಪಂಚನದಿಗಳ ಬೀಡು ಎರಡನೇ ಪಂಜಾಬ್ ಅಂತ ಇಟ್ಕೊಂಡು ಇವತ್ತ ಹೇಳ್ಕೊಳಕ್ಕೆ ಅಷ್ಟೇ ಸೀಮಿತ ಆಗ್ಯದ. ಪ್ರತಿಯೊಬ್ಬ ರಾಜಕಾರಣಿ ಜನಪ್ರತಿನಿಧಿ ವೇದಿಕೆ ಸಿಕ್ಕರೆ ಸಾಕು, ರೈತ ಈ ದೇಶದ ಬೆನ್ನೆಲುಬು, ನಾವು ರೈತರ ಪರವಾಗಿದ್ದೀವಿ. ಮತ್ತು ರೈತರ ಪರವಾಗಿದ್ದವ್ರು ಕೆಲಸ ಯಾಕೆ ಮಾಡಂಗಿಲ್ಲ ರೀ? ಮಾಡಬೇಕು, ನೀರು ಕೊಡಬೇಕು, ನೀರಾವರಿ ಮಾಡಬೇಕು. ಏನದ ಸರ್ಕಾರಕ್ಕೆ 1 ಲಕ್ಷ ಕೋಟಿ ಮೇಲ್ಪಟ್ಟ ಬಂದದ ಈಗ ಅಂದಾಜು ವೆಚ್ಚ. ಈ ರಾಜ್ಯದ ಒಬ್ಬ MLA ಹೊಡೆದ್ರೆ ಅಷ್ಟು ರೊಕ್ಕ ಸಿಗ್ತದೆ, ಕಳ್ತನ ಮಾಡಿದ ರೊಕ್ಕ. ಮಾಡ್ರಿ, ಮನಸ್ಸು ಮಾಡಿ. ಯಾಕಂದ್ರೆ ರೈತ ಕುಲ ಅಂತಂದ್ರೆ ದೇವರ ಸಮಾನ. ಅವರು ಉಳಿದ್ರೆ ಮಾತ್ರ ನಿಮ್ಗೆ ಉಳುಗಾಲ, ಇಲ್ಲ ಅಂತ ನೀವು ನಾಶ ಆಗ್ತೀರಿ. ಕೃಷಿ ಇಲ್ಲದೆ ಇದ್ರೆ ಏನು ಇಲ್ಲಿ ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ ಇದೆ. ಈ ಕೃಷಿ ಉಳಿಬೇಕಾಗಿದೆ, ರೈತ ಉಳಿದ್ರೆ ಈ ಕೃಷಿ ಉಳಿತದೆ. ಈಗಾಗಲೇ ಒಕ್ಕಲತನ ಅನ್ನೋದು ಮೂಲೆ ಗುಂಪಾಗ್ಯದ, ನಾಳೆ ತಿನ್ನುವುದೇನು? ಅದಕ್ಕೆ ನಿಮ್ಮ ಅಧಿಕಾರ, ಕುರ್ಚಿ, ಕಚ್ಚಾಟ, ಆರೋಪ ಪ್ರತ್ಯಾರೋಪ ಬಿಡ್ರಿ. ರೈತರಿಗೆ ಏನು ಬೇಕಾಗಿದೆ ಮೂಲ ನೀರು ಕೊಡುವಂಥ ಕೆಲಸ ಮಾಡಬೇಕು. ಇದು ನೀರಾವರಿ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಸಮರ್ಪಕವಾಗಿ ಅನುಷ್ಠಾನಗೊಂಡಲ್ಲಿ 25 ಲಕ್ಷ ಹೆಕ್ಟರ್ ಪ್ರದೇಶ ಸಂಪೂರ್ಣ ನೀರಾವರಿ ಆಗ್ತದೆ. ಹಾಳಾದಂಥವ್ರು ನಾವು, ನಮಗೆ ಸಕಾಲಕ್ಕೆ ನೀರು ಕೊಡ್ರಿ, ನಮ್ಮ ಕೃಷಿಗೆ ನೀರು ಬೇಕು ಅಂತ ತಿಳ್ಕೊಂಡು ಕೇಳಿದರೆ ನಮಗೆ ನೀರು ಕೊಡದೇನೆ ಹಂತಗಳ ನೆಪ ಹೇಳುವ ಮೂಲಕ ಇಡೀ ನಮ್ಮ ರೈತ ಕುಲವನ್ನೇ ನಾಶ ಮಾಡಲಿಕ್ಕೆ ಹೊರಟಿದೆ ಸರ್ಕಾರ. ಸುಮಾರು 40 ಕಿಲೋಮೀಟರ್ ಸುತ್ತಮುತ್ತ ಇರ್ತಕ್ಕಂಥ ಅಣೆಕಟ್ಟು ನಮಗೆ ನೀರು ಕೊಡದೆ ಬೇರೆ ಜಿಲ್ಲೆ ಮತ್ತು ಅಂತಾರಾಜ್ಯಗಳಿಗೆ ಸರಾಗವಾಗಿ ನೀರು ಹರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾಯಿದೆ. 450-500 ಕಿಲೋಮೀಟರ್ವರೆಗೂ ಇವತ್ತು ಜಿಂದಾಲಕ್ಕೆ ನೀರು ಕೊಡ್ತಾರೆ. ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ NTPC 5 TMC ಕೊಡ್ತಾರೆ ಪ್ರತಿ ವರ್ಷ. ಆದರೆ ಕೃಷಿಗೆ ಯಾಕೆ ನೀರು ಕೊಡ್ತಾ ಇಲ್ಲ ಇವರು? ಇವ್ರಿಗೆ ಸಮಸ್ಯೆ ಆಗಿದ್ದೇನು? 2010ನೇ ಸಾಲಿನಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧೀಕರಣ ತೀರ್ಪು ಕೊಡ್ತು. ಅದರ ಒಂದು ಸ್ಪಷ್ಟೀಕರಣ 2013ರಲ್ಲಿ ಕೊಡ್ತು ಅಂತಿಮ ತೀರ್ಪು. ನೀವು ಜಲಾಶಯದ ನೀರಿನ ಮಟ್ಟವನ್ನು 519ರಿಂದ 524ಕ್ಕೆ ನೀವು ನೀರು ನಿಲ್ಲಿಸಲಿಕ್ಕೆ ಗೇಟನ್ನು ಅಳವಡಿಸ್ಬೇಕಂತ ಹೇಳಿ. ಡ್ಯಾಮ್ ಎತ್ತರಿಸುವಂಗಿಲ್ಲ. ಡ್ಯಾಮ್ ಈಗಾಗಲೇ ಎಷ್ಟು ಕಟ್ಟಬೇಕಾಗಿದೆ 524 ನೀರು ನಿಲ್ಲಿಸೋಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿದ್ದಾಗ್ಯದ. ಕೇವಲ ಈಗ ಗೇಟನ್ನು ವೆಲ್ಡಿಂಗ್ ಮಾಡಿದ್ರೆ ಸಾಕು, 524 ನೀರು ಇರ್ತದೆ. ಇಷ್ಟು ಮಾಡಲಿಕ್ಕೆ ಯಾವ ಸರ್ಕಾರಗಳು ಸಿದ್ಧರಿಲ್ಲ. ಈಗ ತೀರ್ಪಾಗಿ 15 ವರ್ಷ ಆಯ್ತು. ಈಗ ಇನ್ನು ಕೇವಲ 25 ವರ್ಷನಾಗ ಅದು ಟೈಮ್ ಮಾಡಿ ಮುಗಿದು ಹೋಗ್ತದೆ. ನ್ಯಾಯಾಧಿಕರಣ ಅವಾಗ ಹೇಳೋದು 2050ರೊಳಗಾಗಿ ನೀವು ನಿಮ್ಮ 173 TMC ನೀರನ್ನು ಬಳಕೆ ಮಾಡ್ಕೋರಿ ತಿಕ್ಕೊಂಡು. ಮತ್ತು 15 ವರ್ಷ ಗತಿಸಿದ್ರು ಕೂಡ ಇವರು ನೀರು ಬಡ್ಕೊಂಡ್ರೆ ಮುಂದೆ 25 ವರ್ಷನಾಗ ಇವ್ರು ಮಾಡ್ತಾರೆ ಏನು ಗ್ಯಾರಂಟಿ ಅದ? ಅಂದ್ರೆ ಒಟ್ಟಾರೆ ನಮ್ಮ ಜನಪ್ರತಿನಿಧಿಗಳು ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವ್ರಿಗೆ ಇಚ್ಛಾಶಕ್ತಿ ಕೊರತೆ ಇದೆ. ಕೇವಲ ಇವ್ರು ರಾಜಕಾರಣ ಬೇಕು, ಚುನಾವಣಾ ಸಂದರ್ಭದಲ್ಲಿ ರೈತರ ಬೇಕು, ರೈತರ ಮತ ಬೇಕು ಹೊರತಾಗಿ ರೈತ ಕುಲವನ್ನು ಉಳಿಸ್ಬೇಕಂತಕ್ಕಂಥ ಕಿಂಚಿತ್ತು ಕಳಕಳಿ ಇವರಿಗಿಲ್ಲ. ಅದಕ್ಕೆ ನಾವು ಇವತ್ತು ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಶತಾಯಗತಾಯ ನಾವು ಹೋರಾಟ ಮಾಡಿ ಸರ್ಕಾರವನ್ನು ಕಣ್ಣು ತೆಗೆಸಿ ಏನು ನ್ಯಾಯಾಧಿಕರಣ ತೀರ್ಪಿನ ಅನ್ವಯ ಜಲಾಶಯದ ನೀರಿನ ಮಟ್ಟವನ್ನು 524.256ಕ್ಕೆ ನಿಲ್ಲಿಸಿ ಸಮಗ್ರ ನೀರಾವರಿ ಮಾಡಿರ್ತಕ್ಕಂಥದ್ದು ನಮ್ಮದು ಒತ್ತಾಯ.